ಮಂತ್ರಿ ಆದಮೇಲೆ ಕ್ಷೇತ್ರವನ್ನು ಕಡೆಗಣಿಸುವಂಥ ಪ್ರಶ್ನೆನೇ ಇಲ್ಲ. ಯಾವಾಗ ಯಾವಾಗ ನನಗೆ ಟೈಮ್ ಸಿಕ್ಕುತ್ತೋ ನನ್ನ ಕ್ಷೇತ್ರದ ಜನರ ಕಷ್ಟ ಸುಖಕ್ಕೆ ಸ್ಪಂದಿಸಲಿಕ್ಕೆ ಓಡಾಡ್ತಾ ಇದ್ದೀನಿ.
ಇವಾಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೆ ಹೇಳಿ ಕಂಟಿನ್ಯೂ ಮಾತುಗಳು ಬರ್ತಾ ಇದೆ, ಬಿಜೆಪಿ ಅವ್ರು ಮಾತಾಡ್ತಾ ಇದ್ದಾರೆ.
ಈ ಒಂದು ಪ್ರಶ್ನೆ ಬಿಟ್ಟು ನೀವು ಬೇಕಾದ ಪ್ರಶ್ನೆ ಕೇಳಿದ್ರು ನಾನು ಉತ್ತರ ಕೊಡ್ತೀನಿ. ಯಾಕಂದರೆ ಪ್ರಸ್ತುತ ಅಂಥ ವಿಷಯ ಉದ್ಭವ ಆಗೋದೇ ಇಲ್ಲ. BJPಯವರ ತಲೆ ಕೆಟ್ಟಿದೆ.
ಕಾಂಗ್ರೆಸ್ನಲ್ಲಿ ಕ್ಯೂ ಹಚ್ಚಿ ನಿಂತಿದ್ದಾರೆ ಸಿಎಂ ಸ್ಥಾನಕ್ಕಾಗಿ ತಮ್ಮ.
ಯಾರೂ ಮಾತಾಡ್ತಾ ಇಲ್ಲ. ನಮ್ಮವರಂತರೂ ನಮ್ಮಲ್ಲಿ ಕುರ್ಚಿ ಖಾಲಿ ಎಲ್ಲ ಗಟ್ಟಿಯಾಗಿ ಸಿದ್ದರಾಮಯ್ಯನವರು ರಾಜ್ಯಭಾರ ಮಾಡ್ತಾ ಇದ್ದಾರೆ. 135 ಜನ ಅವರ ಬೆನ್ನಿಗೆ ನಾವು ನಿಂತಿದ್ದೀವಿ.
ಅಂದ್ರೆ ಮೇಡಮ್, ಇವಾಗ ಜಗದೀಶ್ ಶೆಟ್ಟರ್ ಅವ್ರು ಹೇಳ್ತಾರೆ, ಸಿಎಂ ಸಿದ್ದರಾಮಯ್ಯ ಅವರು ಯಾವಾಗ ಪ್ರಮಾಣ ವಚನ ತಗೊಂಡ್ರು ಅವತ್ತಿಂದ ಕೂಡ ಕ್ಯೂ ಹಚ್ಚಿ ಅವರ ನಾಯಕರೇ ಅವ್ರ ಬೆಂಬಲಿಗರೇ ನಿಂತಿದ್ದಾರೆ ಸಿಎಂ ಸ್ಥಾನಕ್ಕಾಗಿ.
ಅದಕ್ಕೆ ಪಾಪ ಅವರನ್ನೇ ಉತ್ತರ ಕೇಳಿ, ಪಾಪ ಭಾಳ ದೊಡ್ಡವರು ಅವರು. Thank you.
ಇಲ್ಲ, ಹೊರಗೊಂದು ಮಾತಾಡೋದು ಒಳಗೊಂದು ಮಾತಾಡೋದು ಆಗ್ತಾ ಇದೆ ಕಾಂಗ್ರೆಸ್ ಅಲ್ಲಿ.
ಹೊರಗೂ ಇಲ್ಲ ಒಳಗೂ ಇಲ್ಲ, ಅದು BJP ಕಡೆ ಆ ರೀತಿ ಆಗುತ್ತೆ. ಕಾಂಗ್ರೆಸ್ ಏನೇ ಇದ್ರೂ ನೇರವಾದಿ.
DK Shivakumar America ಪ್ರವಾಸ ಕೈಗೊಂಡಿದ್ದಾರೆ, ಅದೊಂಥರ ಕುತೂಹಲ ಮೂಡಿಸಿದೆ ಮೇಡಮ್.
ಅದು ಅವರ ವೈಯಕ್ತಿಕವಾದಂಥ ಪ್ರವಾಸ ಅಂತ ಈಗಾಗಲೇ ಅವರು ಹೇಳಿದ್ದಾರೆ.
ಮೇಡಮ್, ಇನ್ನೊಂದು ವಿಚಾರ.
ಎಲ್ರಿಗೂ ನಮ್ಮ ಸ್ಟೇಷನ್ನಲ್ಲಿ ಇವತ್ತು ಗಣಪತಿ ಪೂಜೆ ಮಾಡಿದ್ದೀವಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ.
ಮೇಡಮ್, ಇನ್ನೊಂದು ವಿಚಾರ, ಈಗ ವಂದೇ ಭಾರತ್ ವಿಚಾರವಾಗಿ ಬೆಳಗಾವಿಗೆ ಇನ್ನೂರಿಗೂ ಒಂದೇ ಟ್ರೈನ್ ಅದು ಇಲ್ಲಿ ಬರ್ತಾ ಇದೆ.
ವಂದೇ ಭಾರತ್ ರೈಲ್.
ಸೊ ಹುಬ್ಳಿಗೆ ಡಬಲ್ ಧಮಾಕ ಇದ್ದಂಗೆ ಅದು ಬೆಳಗಾವಿಗೆ ಇದ್ದಂಥ ಪೂನಾ ಅದು ಹುಬ್ಳಿಗೆ ಎಕ್ಸ್ಟೆಂಡ್
ತಾರತಮ್ಯ.
ನೋಡಿ, ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ.
ಆಗಿದೆ.
ಹೊಸದಾಗಿ MP ಆಗಿದ್ದಾರೆ, ಅವ್ರನ್ನ ಕೇಳಿ.